ಅಲ್ಲ ರೀ, ಆರ್ ಎಸ್ ಎಸ್ ನಿಯಂತ್ರಣ ಅಂತ ಎಲ್ಲಿ ಹೇಳಿದ್ವಿ ನಾವು? ಪರ್ಮಿಷನ್ ತಗೋಬೇಕು ಅಂತ ಹೇಳಿದ್ವಿ ಅಷ್ಟೇ.
ಮುಂದೆ
ನಾವು ಆರ್ ಎಸ್ ಎಸ್ ಸುದ್ದಿನೇ ನಾವೆಲ್ಲೂ ಮಾತಾಡಿಲ್ಲ. ನಾವು ಆರ್ ಎಸ್ ಎಸ್ ಸುದ್ದಿನೇ ಇಶ್ಯೂ ಇತ್ತು, ನಾನು ಪಬ್ಲಿಕ್ಕಲ್ಲೇ ಇತ್ತು, ಆಯಿತು. ನಾವು ಜನರಲ್ ಯಾರೇ ಮಾಡಬೇಕಾದ್ರೂ ಒಂದು ಪರ್ಮಿಷನ್ ತಗೋಬೇಕು ಅನ್ನೋದು ನಮ್ಮ ಸರ್ಕಾರದ ಅಭಿಪ್ರಾಯ. ನಾವು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದ್ವಿ ಹೊರತು ಏನು ಜಗದೀಶ್ ಶೆಟ್ಟರ್ ಅವ್ರು ಏನೋ ಒಂದು ನಿಯಮ ಪಾಲನೆ ಮಾಡಿದ್ರು, ಆ ಪಾಲನೆಗೆ ನಾವು ಬದ್ಧ ಅಂತೇಳಿ ಅದನ್ನು ಪುನರ್ ಉಚ್ಚಾರ ಮಾಡ್ದೋ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ವಲ್ಲ.
ಅಲ್ಲ, ಇವತ್ತು ಹೈಕೋರ್ಟು ಆ ಆದೇಶವನ್ನು ಅಂದರೆ ಸರ್ಕಾರದ ಆದೇಶಕ್ಕೆ ಏನು ನೀವು ತಡೆ ಕೇಳ ತೆರವು ಕೋರಿ ಕೇಳ್ಕೊಂಡು ಹೋಗಿದ್ರಲ್ಲ, ಅದಕ್ಕೆ
ನಾವು ಆರ್ ಎಸ್ ಎಸ್ ಹೇಳಿದ್ರೆ ಆರ್ ಎಸ್ ಎಸ್ ಮಾಡಬಾರ್ದು ಅಂತ ಎಲ್ಲಿ ಹೇಳಿಲ್ಲ, ನಾವೆಲ್ಲೂ ಹೇಳಿಲ್ಲ. ನಾವು ಆ್ಯಸ್ ಜನರಲ್ ಯಾವುದೇ ಆಗಲಿ ಕೆಲವು ಇಶ್ಯೂಸ್ ಮೇಲೆ ಪರ್ಮಿಷನ್ ತಗೊಳ್ಳಿ ಅಂತ ಹೇಳ್ದೆ.
ತಗೋಬೇಕು ಅಂತ ಹೇಳಿದ್ರಿ. ಆದರೆ ಆ ಆದೇಶಕ್ಕೆ ಇವತ್ತು ಹೈಕೋರ್ಟ್ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ ಹೈಕೋರ್ಟಲ್ಲಿ.
ಅಷ್ಟು ಬಿಟ್ಟರೆ ಸಿ ಸರ್ಕಾರಕ್ಕೆ ಹಿನ್ನಡೆ ಅಂತ ಏನಿಲ್ಲ. ಸರ್ಕಾರಕ್ಕೆ ಈಗ ಅದನ್ನು ಕೂತ್ಕೊಂಡು ನಮ್ಮ ಲೀಗಲ್ ಟೀಮ್ ಮಾತಾಡ್ತಾರೆ, ಏನು ಕತೆ ಏನು ಅಂತ.
ಮತ್ತೆ ನೀವು ಸಿಂಗಲ್ ಬೆಂಚ್ಗೆ ಯಾವ ಸ್ಟೇ ಕೊಟ್ಟಿತ್ತೋ ಅದೇ ಬೆಂಚ್ಗೆ ಹೋಗಿ ಅಂತ ಹೇಳಿದರು.
ನಾವು ಕೋರ್ಟ್ಗೂ ಗೌರವ ಕೊಡದೇ ಇರ್ತೀವ, ಕೋರ್ಟ್ಗೆ ಯಾವಾಗಲೂ ಗೌರವ ಕೊಟ್ಕೊಂಡೇ ಇದ್ದೀವಿ ನಾವು, ಮಾಡೋಕ್ಕೋಗ್ಬೇಡಿ. ಓಕೆ, ಈಗ ನಮ್ಮದು ಕಾವೇರಿ ಇಶ್ಯೂಗೆ ಈಗ ಒಂದು ಸಪ್ರೇಟ್ ಬೆಂಚ್ ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್ ಸರ್ ಹಾಂ.
ಬೆಂಚ್ ಫಾರ್ಮ್ ಮಾಡ್ತಾರೆ. ಅದಕ್ಕೆ ಡೇಟು ಗುರುವಾರ ಏನೋ ಡೇಟ್ ಕೊಡ್ತಾ ಇದ್ದಾರೆ.